ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kala Nilaya ದ ತುಂಬು ಮನೆ ಸೊಸೆ ವಸಂತನ. ಇವತ್ತು ನಿಮಗೆ ಮೊಟ್ಟ ಮೊದಲವರೆಗೆ ನಾನು ಕೂಡ ಮೊದಲನಾಗಿ dum biryani ಹೇಗೆ ಮಾಡೋದಂತ ತೋರಿಸ್ಕೊತಾ ಇದ್ದೀನಿ. ಮೊದಲನಾಗಿ ನಾನು ಒಂದು 3.5 kg ಅಷ್ಟು ಚಿಕನ್ನ ತೊಗೊಂಬಂದು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ವಾಶ್ ಮಾಡಾದ್ಮೇಲೆ ಇದನ್ನ ಡ್ರೈ ಮಾಡಿ ಇನ್ನೊಂದು ಒಂದು ಟಬ್ಗೆ ಹಾಕ್ಕೊಳ್ಳೋಣ. ಇದನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಕ್ಕೆ ಮೊದಲು ನಾವು ಒಂದು ಮಿಕ್ಸಿಗೆ 1 ಕಪ್ ಅಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಹಾಗೂ ಶುಂಠಿ ಒಂದು ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಬಂದು ನಾನು ಪುದೀನ ಸೊಪ್ಪು 1 ಕಪ್ ಫುಲ್ ಹಾಕ್ಕೊತಾ ಇದ್ದೀನಿ. ಒಂದು ನಿಮಗೆ ಎಷ್ಟು ಕನ್ಸಿಸ್ಟೆಂಟಿ ಬೇಕೋ, ನಾನು ಒಂದು ಸೇರಿಗೆ ಮಾಡೋದ್ರಿಂದ ನಾನು ಅಷ್ಟು ಹಾಕ್ಕೊತಾ ಇದ್ದೀನಿ. ಹಾಗೂ ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದನ್ನು ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ ನುಣ್ಣಗೆ. ಅದಾದಮೇಲೆ ಒಂದು ತಟ್ಟೆಗೆ ನೋಡ್ತಾ ಇದ್ದೀರಲ್ಲ, ಪಲಾವ್ ಎಲೆ, ಏಲಕ್ಕಿ, ಸೋಂಪು ಹಾಗೂ ಚಕ್ಕೆ ಹಾಗೂ ಮತ್ತು ಅನಾನಸ್ ಹೂವು ಹಾಗೂ ಏಲಕ್ಕಿ, ಸೋಂಪು ಇಷ್ಟು ಕೂಡ ಮೆಣಸನ್ನು ತಿರ್ಗಾ ಅದೇ ಜಾರ್ಗೆ ಹಾಕ್ಕೊಂಡು, ನಾವು ರುಬ್ಬಿದ್ವಲ್ಲ ಅದೇ ಜಾರ್ಗೆ ಹಾಕ್ಕೊಂಡು ತಿರ್ಗಾ ಗ್ರೈಂಡ್ ಮಾಡ್ಕೊಳ್ಳೋಣ. ಫುಲ್ ನೈಸ್ ಪೇಸ್ಟ್ ಆಗಲಿ. ನೋಡಿ, ಈ ಥರ ನೈಸ್ ಪೇಸ್ಟ್ ಆಗಲಿ. ಇದನ್ನು ನಾವು ಚಿಕನ್ ತೊಳೆದಿಟ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ದಮ್ ಬಿರಿಯಾನಿನೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಇರುತ್ತೆ ಮತ್ತು ತುಂಬ ಟೈಮ್ ಕೂಡ ಹಿಡಿಯುತ್ತೆ. ನನಗಂತೂ ಈ ಚಿಕನ್ ಬಿರಿಯಾನಿ ಮಾಡೋಷ್ಟರಲ್ಲಿ ತುಂಬಾ ಸಾಕಾಯಿತು. ಕೆಲವೊಂದು ವೀಡಿಯೋದಲ್ಲಿ ನೋಡಿದೆ ತುಂಬಾ ಈಸಿ ಅಂತಾರೆ. ಖಂಡಿತವಾಗ್ಲೂ ನನಗಿದು ಈಸಿ ಅಂತ ಅನಿಸಿಲ್ಲ, ಸ್ವಲ್ಪ ಕಷ್ಟ, ಬಟ್ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಅರಿಶಿನ ಹಾಕ್ಕೊಂಡೆ. ನಿಮ್ಮ ಹತ್ರ ಬಿರಿಯಾನಿ ಪೌಡ್ರ್ ಇದ್ದರೆ ಹಾಕೊಬೋದು, ಇನ್ನಂದರೆ ಅದನ್ನ ಸ್ಕಿಪ್ ಮಾಡಿ ನೀವು ಧನಿಯಾ ಪುಡಿ, ಅಚ್ಕಾರದ ಪುಡಿ ಹಾಗೂ ಗರಂ ಮಸಾಲ ಕೂಡ ಹಾಕೊಬೋದು. ಈ ಥರ ಎಲ್ಲ ಪೌಡ್ರನ್ನು ಚಿಕನ್ ಮೇಲೆ ಸುತ್ತ ಹಾಕ್ಕೊಳ್ಳೋಣ. ಇದು ಹಾಕೊಂಡ್ಮೇಲೆ ನಾವು ರುಬ್ಕೊಂಡಿರೋ ಅಂಥ ಪೇಸ್ಟ್ ಇರುತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ಗ್ರೀನಾಗಿ ಕಾಣಿಸ್ತಾ ಇದೆ ಅಲ್ವಾ? ಬಟ್ ಗ್ರೀನಾಗಿ ಬರಲ್ಲ, ಮಸಾಲ ಪೌಡ್ರು ಮಿಕ್ಸ್ ಆಗಿರೋದ್ರಿಂದ ಅದು ಕೂಡ ಕೆಂಪಾಗೆ ಕಾಣುತ್ತೆ. ಮತ್ತು ನಾನು 1 ಕಪ್ಪು ಫುಲ್ಲು ಮೊಸರು ಹಾಕ್ಕೊಂಡಿದ್ದೀನಿ. ನಾವು ಮೊಸರು ಹಾಕ್ಕೊಂಡಷ್ಟು ತುಂಬಾ ರುಚಿಯಾಗಿರುತ್ತೆ. ನಾವು ಇವಾಗ ಚೆನ್ನಾಗಿ ಕೈಯಲ್ಲೇ ಕಲಸೋಣ. ಚೆನ್ನಾಗಿ ನೋಡ್ತಾ ಇದ್ರಲ್ಲ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಸಿ ಇದನ್ನು ಹಾಫ್ ಆನ್ ಅವರ್ ಆದರೂ ಇರ್ಬೋದು, 1 ಅವರ್ ಆದರೂ ಇರ್ಬೋದು. ನಾನು ಕೇವಲ 1 ಗಂಟೆಗಳು ಮಾತ್ರ ನಾನು ಇಟ್ಟಿದ್ದೆ. ಅದಾದಮೇಲೆ ನಾನು ಆವಾಗಲೇ ಬಿರಿಯಾನಿ ಪೌಡ್ರ್ ಹಾಕ್ಕೊಂಡಿದ್ದೆ, ಅಚ್ಕಾರದ ಪುಡಿ ಹಾಕ್ಕೊಂಡಿರಲಿಲ್ಲ. ಇವಾಗ ನಾನು ಅಚ್ಕಾರದ ಪುಡಿನೂ ಒಂದು ಸ್ವಲ್ಪ ಹಾಕ್ಕೊಂಡೆ. ನನಗೆ ಈ ರೆಸಿಪಿ ಮಾಡಾದಮೇಲೆ ನನಗೆ ತುಂಬಾ ಖಾರ ಕಮ್ಮಿ ಅನಿಸ್ತು. ನನಗೆ ಫಸ್ಟ್ ಟೈಮ್ ನಾನು ಮಾಡೋದನ್ನ ನನಗೆ ಹದನೇ ಗೊತ್ತಾಗಲಿಲ್ಲ. ಈ ಥರ ಮ್ಯಾರಿನೇಟ್ ಮಾಡಿ ಹಾಕೋದ್ರಿಂದ ಅಳತೆ ನನಗೆ ತುಂಬ ಕನ್ಫ್ಯೂಸ್ ಆಯಿತು. ಬಟ್ಟು ಕ್ವಾಂಟಿಟಿ ಸ್ವಲ್ಪ ಮಾಡ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಆಗುತ್ತೆ. ನನಗೂ ತುಂಬ ಚೆನ್ನಾಗಾಗಿತ್ತು. ಅಂದರೆ ನನಗೆ ಟೇಸ್ಟ್ ನಾರ್ಮಲ್ ಆಗಿರೋ ಬಿರಿಯಾನಿ ಮಾಡಿ ಮಾಡಿ ಇದೇನೋ ಒಂದು ತುಂಬ ಡಿಫ್ರೆಂಟ್ ಅಂತಲೇ ಅನ್ನಿಸ್ತು. ಆಯಿತು ಅಂದ್ಬಿಟ್ಟು ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿ ಕೊನೆಯದಾಗಿ ಇದು ನಿಂಬೆಹಣ್ಣು ರಸನ ನಾನು ಹಿಂಡಿ ಇಟ್ಕೊಂಡಿದ್ದೀನಿ ನೋಡಿ, ಅದನ್ನು ನಾನು ಹಾಕ್ತೆ ಅರ್ಧ ಕಪ್ಪಷ್ಟು. ಈ ಥರ ನೆನೆಸಿ ಇಡೋದ್ರಿಂದ 1 ಅವರು ಹಾಫ್ ಆನ್ ಅವರು ತುಂಬಾ ಚೆನ್ನಾಗಿ ಚಿಕನ್ ಹಿಡಿಯುತ್ತೆ. ನೆಕ್ಸ್ಟು ಒಂದು ತಟ್ಟೆಗೆ ಪಲಾವ್ ಎಲೆ, ಸೋಂಪು, ಮೇಥಿ, ಪಲಾವ್ ಹೂವು, ಮೊಗ್ಗು ಹಾಗೂ ಲವಂಗ ಇಷ್ಟು ಕೂಡ ನಾವು ರೆಡಿ ಮಾಡ್ಕೊಳ್ಳೋಣ. ಇದೆಲ್ಲ ಚಿಕನ್ ಒಗ್ಗರಣೆಗೆ. ಇನ್ನೊಂದು ಪಾತ್ರೆಯಲ್ಲಿ ಬಿಸಿನೀರು ಕಾದಿರ್ತೀವಲ್ಲ ನಾವು, ಅದನ್ನು ನಾವು ಆ ಬಿಸಿ ಕುದಿಯೋ ನೀರಿಗೆ ನಾವು ಇದನ್ನೆಲ್ಲ ಹಾಕೊಳ್ಳೋಣ. ಇದು ಏನಕ್ಕೆ ಅಂದರೆ ಅನ್ನ ಮಾಡ್ಕೋಬೇಕು ಸಪ್ರೇಟಾಗಿ. ಸೊ ಅದಕ್ಕೋಸ್ಕರ ಅದಕ್ಕೆ ಎಲ್ಲ ಹಾಕಿಬಿಟ್ಟು ಉಪ್ಪು ನಿಮ್ಗೆ ಎಷ್ಟು ಬೇಕೋ ಎಷ್ಟು ಅಕ್ಕಿ, ನಾನು ಒಂದು ಸೇರು ಹಾಕೋತಾ ಇದ್ದೀನಿ. ನಾನು ದೊಡ್ಡ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ ಇದು. ಸೊ ದೊಡ್ಡ ಪಾತ್ರೆ ದಮ್ ಬಿರಿಯಾನಿ ಅಂತಲೇ ನಾನು ಕರಿಯೋಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇದ್ರಲ್ಲ, ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದನ್ನ ಮುಚ್ಚಿಬಿಡೋಣ. ಇದು ಚೆನ್ನಾಗಿ ಕುದ್ದಾದ್ಮೇಲೆ ನಾವು ವೈಟ್ ರೈಸ್ ಹಾಕಿದ್ರೆ ಸಾಕು. ನಾನು ಒಂದು ಸೈಡು ಬಂದುಬಿಟ್ಟು ಅಕ್ಕಿನ ತೊಳೆದು ಕೂಡ ನೆನೆಸಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಈ ಥರ ನೆನೆಸ್ಕೊಂಡು ಮಾಡೋದಂದರೆ ತುಂಬಾ ಇದಾಗಿರುತ್ತೆ. ನೆಕ್ಸ್ಟು ಅದ್ರ ಪಾಡಿಗೆ ಅದು ಕುದೀತಾ ಇರಲಿ. ನಾವು ಒಂದು ದೊಡ್ಡ ಪಾತ್ರೆ ತೊಗೊಳ್ಳೋಣ. ದೊಡ್ಡ ಪಾತ್ರೆನ ಇಟ್ಟು ಒಲೆ ಮೇಲೆ ಗ್ಯಾಸ್ ಹಚ್ಚೋಣ. ಹಚ್ಚಿಬಿಟ್ಟು ಎಣ್ಣೆ ಹಾಕ್ಕೊಳ್ಳೋಣ. ನಿಮ್ಗೆ ಯಾವ ಥರ ಬೇಕಾದ್ರೂ ಎಣ್ಣೆನೂ ಹಾಕ್ಕೋಬೋದು, ಡಾಲ್ಡಾ ಹಾಕ್ಕೋಬೋದು, ಇದ್ರ ಜೊತೆಗೆ ತುಪ್ಪನೂ ಹಾಕ್ಕೋಬೋದು. ತುಪ್ಪ ನಾವು ಆಮೇಲೆ ಮೇಲ್ಗಡೆ ಹಾಕೋದ್ರಿಂದ ಇವಾಗ ನಾನು ಹಾಕ್ಕೊಂಡಿಲ್ಲ. ಸೊ ಆಯಿಲ್ ಹಾಕ್ತೆ. ಒಂದು ಕಡೆ ಈರುಳ್ಳಿ ಹಾಗೂ ಟೊಮೆಟೊ ಎತ್ತಿ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮುಂಚೆನೇ ನಾನು ಏನು ಮಾಡ್ತಾಯಿದ್ದೀನಿ, ಡ್ರೈ ಆನಿಯನ್ ಅಂದರೆ ಫ್ರೈ ಆನಿಯನ್ನ ರೆಡಿ ಮಾಡ್ಕೊಳ್ಳೋಣ. ಇದೇ ಪಾತ್ರೆಯಲ್ಲೇ, ಬಾಂಡೆಯಲ್ಲಿ ಎಕ್ಸ್ಟ್ರಾ ಬೇಡ, ಇದೇ ಪಾತ್ರೆಯಲ್ಲೇ ಚೆನ್ನಾಗಿ ನಾನು ರೋಸ್ಟ್ ಮಾಡ್ಕೊತೀನಿ. ಇದನ್ನು ಫ್ರೈ ಆನಿಯನ್ಸ ಚೆನ್ನಾಗಿ ಹುರಿದ್ಬಿಟ್ಟು ನಾನು 2 ಕಪ್ಪಷ್ಟು ಎತ್ತಿಕ್ಕೋತಿದ್ದೆ ಇದ್ದೀನಿ. ಚೆನ್ನಾಗಿ ಹುರ್ಕೊಳ್ಳೋಣ. ಹೈ ಫ್ಲೇಮಲ್ಲೇ ಇಟ್ಟು ಇದು ಗೋಲ್ಡನ್ ಫ್ರೈ ಆಗಬೇಕು. ಚೆನ್ನಾಗಿ ಈ ಥರ ತಿರುಸ್ತಾನೆ ಇರಬೇಕು, ಇಲ್ಲಾಂದರೆ ಒಂದೇ ಕಡೆ ಸೀದ್ದಂಗೆ ಆಗುತ್ತೆ. ನಾವು ನಾರ್ಮಲಾಗಿ ತುಂಬ ಒಂದು 4-5 ಥರ ವೆರೈಟಿ ಬಿರಿಯಾನಿ ಮಾಡಿದ್ದೀನಿ. ನಾನು ಯೂಟ್ಯೂಬಲ್ಲಿ ಒಂದು 3 ಥರ ಹಾಕಿದ್ದೀನಿ ಅಂದ್ಕೊತೀನಿ. ಅಂದರೆ ಇದು ತುಂಬಾ ನನಗೆ ಕಷ್ಟ ಅನ್ನಿಸ್ತು. ಸೊ ಅದು ಚೆನ್ನಾಗಿ ಫ್ರೈ ಆಗ್ತಾಯಿದ್ದಂಗೆ ಈ ಕಡೆ ಅಕ್ಕಿ ಕುದೀತಾ ಇತ್ತಲ್ಲ, ಅದಕ್ಕೆ ನಾನು ಅನ್ನ ಹಾಕೋತಾ ಇದ್ದೀನಿ, ನೆನೆಸಿರೋ ಅಂಥ ಅನ್ನ. ಈ ಥರ ಹಾಕಿಬಿಟ್ಟು ಚೆನ್ನಾಗಿ ತಿರುಗಿಬಿಟ್ಟು ಇದು ಮುಕ್ಕಾಲು ಭಾಗ ಅಂದರೆ 75% ಈ ಅಕ್ಕಿ ಬೆಂದರೆ ಸಾಕು. ಏನಕ್ಕಂದರೆ ನಾವು ಇದು ದಮ್ ಬಿರಿಯಾನಿ ಆಗೋದ್ರಿಂದ ನಾವು ಮಾಡಿರೋ ಅಂಥ ದೊಡ್ಡ ಪಾತ್ರೆಗೆ ಇದನ್ನ ಹಾಕಿ ದಮ್ ಕಟ್ಟಿದ್ರೆ ಸಾಕು ಅಷ್ಟೇ, ಅದು ರೆಡಿ ಆಗುತ್ತೆ ಅಕ್ಕಿ. ಸೊ ನಾವು 75% ಆಗೋಣ. ನೆಕ್ಸ್ಟು ಈ ಕಡೆ ಬರೋಣ.
ಬೇಯ್ತಾ ಇದೆ, ಇನ್ನೂ ರೋಸ್ಟ್ ಆಗಿಲ್ಲ, ಇದು ಚೆನ್ನಾಗಿ ರೋಸ್ಟ್ ಫ್ರೈ ಆಗಬೇಕು. ಈ ಥರ ಎಣ್ಣೆ ಮಧ್ಯದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಪ್ರೆಸ್ ಮಾಡ್ಕೋತಾ ಇರೋಣ. ಉದ್ದುದ್ದಾಗೆ ಇರಲಿ, ತುಂಬಾ ಚೆನ್ನಾಗಿರುತ್ತೆ. ಅಡ್ಡಡ್ಡ ಕಟ್ ಮಾಡ್ಕೋಬೇಡಿ, ಅದು ಚೇಂಜ್ ಆಗೋಗುತ್ತೆ. ಈ ಥರ ನೋಡ್ತಾ ಇದ್ದೀರಲ್ಲ, ಮಜ್ಜಿಗೆ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಅದು ಒಂದು 2 ಮಿನಿಟ್ಸ್ಗೆ ಕಲರ್ ಚೇಂಜ್ ಆಗುತ್ತೆ. ಒಂದು ಇದಕ್ಕೆ ನಾವೀಗ ಒಂದು ಬಟ್ಲಿಗೆ ಸ್ವಲ್ಪ ಹಾಲು ಮತ್ತು ಕಲರ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಫ್ಲೇವರ್ ಇದು ಏನಕ್ಕೆ ರೆಡಿ ಮಾಡಿ ಇಟ್ಕೊತಾ ಇದ್ದೀವಿ ಅಂದರೆ, ನಾವು dum biryani ಮಾಡ್ತಾಯಿದ್ದೀವಲ್ಲ, ಅದ್ರ ಮೇಲೆ ಹಾಕೋಕ್ಕೆ ಇದು ಕಲರ್ ಇತ್ತು, ಕೇಸರಿ ಕಲರು, ಅದನ್ನು ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀವಿ. ಈ ಥರ ಕನ್ಸಿಸ್ಟೆಂಟಿ ನಿಮ್ಗೆ ಎಷ್ಟು ಬೇಕೋ ಅದು ಫ್ಲೇವರ್ನ ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ಥರ ಫ್ರೈ ಆನಿಯನ್ಸು ಈ ಥರ ರೆಡಿಯಾಗಿದೆ. ಸೊ ನಾನು ಒಂದು ಬಟ್ಲಿಗೆ ಎತ್ತಿಯನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಅದೇ ಪಾತ್ರೆಗೆ ಇವಾಗ ನಾನು ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೋತಾ ಇದ್ದೀನಿ. ನೋ ಪ್ರಾಬ್ಲಮ್, ಅದ್ರಲ್ಲಿ ಮಾಡೋದ್ರಿಂದ ಏನೂ ಆಗಲ್ಲ. ಅದೇ ಪಾತ್ರೆಗೆ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಇತ್ತಲ್ಲ ಆನಿಯನ್ಸ್, ಹೆಚ್ಚಿರೋಂಥ ಆನಿಯನ್ಸ್ನ ಹಾಕ್ತಾಯಿದ್ದೀನಿ. ರೋಸ್ಟ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈರುಳ್ಳಿ ನಿಮಗೆ ಜಾಸ್ತಿ ಬೇಕು ಅಂದರೂ ಬೇಕಾದ್ರೂ ಹಾಕ್ಕೋಬೋದು. ಇದು ಸ್ವಲ್ಪ ಬೆಂದಿದೆ. ಇದಾಗಿದ ತಕ್ಷಣವೇ ಸಣ್ಣಗೆ ಹೆಚ್ಕೊಂಡಿರೋಂಥ ಟೊಮೆಟೊ ಇತ್ತಲ್ಲ, ಅದನ್ನು ಫುಲ್ ಹಾಕ್ಕೊಂಬಿಡೋಣ. ಕೆಲವರು ಟೊಮೊಟೊ ತುಂಬಾ ಇಷ್ಟಪಡ್ತಾರೆ, ಟೊಮೊಟೊ ಹಾಕ್ಕೊಳ್ಳೋರು ಹಾಕ್ಕೋಬೋದು. ಬಟ್ ದಮ್ ಬಿರಿಯಾನಿಗೆ ಅಷ್ಟು ಲೈಕ್ ಇರಲ್ಲ, ಚೆನ್ನಾಗಿ ಕಾಣಲ್ಲ, ಟೇಸ್ಟು ಕೂಡ ಅಷ್ಟು ಚೆನ್ನಾಗಿ ಬರಲ್ಲ. ನಾವು ಟೊಮೊಟೊ ಬಾತ್ ಥರ ಯಾವತ್ತೂ ಅಷ್ಟೇ ಯಾವುದೇ ಒಂದು ಬಿರಿಯಾನಿ ಮಾಡುವಾಗ ಕನ್ಸಿಸ್ಟೆಂಟ್ ಇದ್ದರೆ ಬೆಟರು. ನೋಡಿ, ಇವಾಗ ರೈಸ್ ರೆಡಿ ಇದೆ. ಇದಕ್ಕೆ ನಾನು ಯಾವುದೇ ಥರ ಬಿರಿಯಾನಿ ರೈಸ್ ತೊಗೊಳ್ಳಿಲ್ಲ, ನಾನು ನಾರ್ಮಲ್ ರೈಸೇ, ಮನೇಲಿರೋ ರೈಸೇ ಮಾಡಿದೆ. ಸೊ ಅದು ರೆಡಿಯಾಗಿದೆ, ನಾನು ಮುಚ್ಚಿಕ್ಬಿಟ್ಟೆ ಅದನ್ನು. ಇದು ನೆಕ್ಸ್ಟ್ಗೆ ನಾನು ಇದಕ್ಕೆ ರಿಟರ್ನ್ ಬರೋಣ ವಾಪಸ್ಸು. ಟೊಮೆಟೊ ಆನಿಯನ್ನು ಎಲ್ಲ ಬೆಂದಿದೆ. ಇದಾಗಿದ ತಕ್ಷಣ ನಾನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ನಲ್ಲ ಚಿಕನ್ನು 1 ಅವರ್ ಮುಂಚೆ, ಅದನ್ನು ನಾನಿವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಮಸಾಲೆ ಎಲ್ಲ ಬಳ್ದು ಹಾಕ್ಕೊಳ್ಳಿ, ವೇಸ್ಟ್ ಮಾಡಬೇಡಿ. ಈ ಥರ ಎಲ್ಲ ಬಳ್ದಾದಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಉಪ್ಪು ಹಾಕಿದ್ದೆ, ಇವಾಗಲೂ ಬೇಕಾದ್ರೂ ಒಂದು ಸ್ವಲ್ಪ ಹಾಕ್ಕೋಬೋದು. ನಿಮಗೆ ಗೊತ್ತಾಗುತ್ತಲ್ಲ ನಿಮಗೆ ನಿಮ್ಮ ಮನೇಲಿ ಯಾವ ಥರ ಉಪ್ಪು ಬೇಕೇನು ಅಂತ. ನಾನು ಹಾಕ್ಕೊಂಡಿದ್ದೆ, ಸೊ ಹಾಕೋಕ್ಕೆ ಹೋಗಲಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ನಾವು ಎಲ್ಲ ಥರದ ಮಸಾಲೆ ಪೌಡರು ಎಲ್ಲನೂ ಹಾಕ್ಕೊಂಬಿಟ್ಟಿದ್ದೀವಿ. ಇದು ಹೆಂಗೆ ಅಂದರೆ ಇವಾಗ ಒಂದು ಸ್ವಲ್ಪ ಬೇಯಕ್ಕೆ ಬಿಟ್ಬಿಡೋಣ. ಬೇಯಕ್ಕಂದರೆ ಮುಚ್ಚಿಟ್ಬಿಡೋಣ, ಚೆನ್ನಾಗಿ ಬೇಯಲಿ ಒಂದು 5-10 ನಿಮಿಷ ಬೆಂದು ಅದು ಚೆನ್ನಾಗಿ ನೀರಿನ ಅಂಶ ಎಲ್ಲ ಬಿಟ್ಟು ಚೆನ್ನಾಗಿ ಬಿಡಿ. ಇವಾಗ ಒಂದು 5 ನಿಮಿಷ ಆಮೇಲೆ ತೆಗಿಯೋಣ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ನೀರು ಬಿಟ್ಕೊಂಡಿದೆ.
ನೋಡಿ, ಚೆನ್ನಾಗಿ ನೀರು ಬಿಟ್ಟು ಕುದೀತಾ ಇದೆ ಕೊತ ಕೊತ ಅಂತ. ಸೊ ಚೆನ್ನಾಗಿ ತಿರ್ಸ್ಕೊಳ್ಳೋಣ. ಮಸಾಲೆ ಹಾಕಿರೋದ್ರಿಂದ ಸ್ವಲ್ಪ ಎಲ್ಲ ತಡ ಹಿಡ್ದಿರುತ್ತೆ. ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಅದನ್ನು ಒಂದು ಬೌಲ್ಗೆ ಎತ್ತಿ ಇಟ್ಕೋತಾ ಇದ್ದೀನಿ. ಏನಕ್ಕಂದರೆ ಇದು ದಮ್ ಬಿರಿಯಾನಿ ಆಗಿರೋದ್ರಿಂದ ಅದ್ರ ಮೇಲ್ಗಡೆ ಕವರ್ ಮಾಡೋದಕ್ಕೆ ಬೇಕು. ಇವಾಗ ನಾನು ಅದೇ ಪಾತ್ರೆಗೆ ಸ್ವಲ್ಪ ಚಿಕನ್ ಗ್ರೇವಿ ರೈಸ್ ಬಿಟ್ಟಿದ್ನಲ್ಲ, ಅದ್ರ ಮೇಲ್ಗಡೆ ಅನ್ನ ಹಾಕೋತಾ ಇದ್ದೀನಿ. ಒಂದು ಲೇಯರ್ ಮಾತ್ರ ರೈಸ್ ಹಾಕೋಬೇಕು ಇವಾಗ ಅದ್ರ ಮೇಲೆ. ನಾನು ಉರಿ ಕೂಡ ಕೆಳಗಡೆ ಸಣ್ಣ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ನಾನು ರೈಸ್ನ ಫುಲ್ಲು ಒಂದು ಲೇಯರ್ ಫುಲ್ಲು ಕಂಪ್ಲೀಟಾಗಿ ಹಾಕೋತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಫುಲ್ ಕಂಪ್ಲೀಟಾಗಿ ಹಾಕ್ಕೊಳ್ಳಿ. ಇದಾದಮೇಲೆ ನಾನು ಅದು ಫ್ಲೇವರ್ ಇತ್ತಲ್ಲ, ಕಲರ್ ಫ್ಲೇವರು, ಅದನ್ನು ಹಾಕೋತಾ ಇದ್ದೀನಿ. ಕೇಸರಿ ಬಣ್ಣ ಮತ್ತು ಹಾಲು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು 1 2 3 ಸ್ಪೂನ್ ಹಾಕ್ಕೊಂಡೆ. ಅದಾದಮೇಲೆ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ, ಪುದೀನ ಎಲ್ಲ ಹಾಕ್ಕೋಬೇಕು. ಆಮೇಲೆ ಫ್ರೈ ಆನಿಯನ್ಸು ಇದು ಕೂಡ ನಾನು ಮೇಲ್ಗಡೆ ಹಾಕೋತಾ ಇದ್ದೀನಿ. ಸುತ್ತು ಹಾಕ್ಕೊಳ್ಳಿ. ಹಾಕ್ಕೊಂಡ್ಮೇಲೆ ನಾನು ಕೊತ್ತಂಬರಿ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಆದಮೇಲೆ ತುಪ್ಪ ಹಾಕ್ಕೋಬೇಕು. ತುಪ್ಪ ಇಷ್ಟ ಇರೋರು ಹಾಕ್ಕೊಳ್ಳಿ, ಬಟ್ ತುಪ್ಪ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ಲ, ನಾನು ಹಾಕ್ಕೊಂಡಿಲ್ಲ ಒಗ್ಗರಣೆಗೆ, ಇವಾಗ ಹಾಕ್ತಾಯಿದ್ದೀನಿ. ಇದಾದಮೇಲೆ ಚಿಕನ್ ಇತ್ತಲ್ಲ, ಇವಾಗ ನಾನು ಅನ್ನನೇ ಹಾಕೋತಾ ಇದ್ದೀನಿ. ಇನ್ನೊಂದು ಲೇಯರ್ ಅನ್ನ ಹಾಕೋತಾ ಇದ್ದೀನಿ. ಈ ಅನ್ನ ಹಾಕೊಂಡ್ಮೇಲೆ ನಾವು ಚಿಕನ್ ಹಾಕ್ಕೊಳ್ಳೋಣ. ಇನ್ನೊಂದು ಒಂದು 3-4 ಬೌಲಷ್ಟು ನಾನು ಚೆನ್ನಾಗಿ ರೈಸ್ ಹಾಕಿ ಕವರ್ ಮಾಡ್ತಾಯಿದ್ದೀನಿ. ಅದು ಫುಲ್ ಕವರ್ ಆಗಲಿ, ಹಾಕಿರೋವಂಥ ಐಟಮ್ ಎಲ್ಲ ಕವರ್ ಆಗಲಿ. ನೋಡ್ತಾಯಿಲ್ಲ, ನಾನು ಫುಲ್ಲು ಒಂದು ಲೇಯರ್, ಸೆಕೆಂಡ್ ಲೇಯರ್ ತಿರ್ಗಾ ರೈಸ್ ಕಂಪ್ಲೀಟ್ ಮಾಡಿಕೊಂಡು ಈ ಲೇಯರ್ ಮೇಲೆ ಎತ್ತಿಕೊಂಡಿದ್ದೆಲ್ಲ ಬೌಲಲ್ಲಿ ಚಿಕನ್ನು ಇದನ್ನು ಹಾಕೋತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಕಂಪ್ಲೀಟಾಗಿ ಎಲ್ಲ ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಆ ಬಟ್ಲಲ್ಲಿ ಎತ್ತಿಕೊಂಡಿರೋಂಥ ಅಷ್ಟು ಕೂಡ ಹಾಕ್ಕೊಂಡ್ಬಿಟ್ಟೆ ನಾನು. ಹಾಕ್ಕೊಂಡು ಫುಲ್ ಸುತ್ತಲೂ ಕೂಡ ಒಂದು ಲೇಯರ್ ಫುಲ್ಲು ಚಿಕನ್ ಹಾಕ್ಬಿಡೋಣ. ಇದಾದಮೇಲೆ ತಿರ್ಗಾ ಇದ್ರ ಮೇಲೆ ರೈಸ್ ಹಾಕ್ಕೊಳ್ಳೋಣ ಚೆನ್ನಾಗಿ. ಫುಲ್ಲು ಅದು ಕಂಪ್ಲೀಟಾಗಿ ಕವರ್ ಆಗಲಿ. ತುಂಬಾ ಡಿಫ್ರೆಂಟಾಗಿತ್ತು ಇದು, ಟೇಸ್ಟು ಅಷ್ಟೇ ಎಲ್ಲ ತುಂಬ. ನಾನು ನಾರ್ಮಲ್ ಬಿರಿಯಾನಿ ಮಾಡ್ತೀನಿ ಎಲ್ಲ, ಅದಕ್ಕಿಂತನೂ ಡಿಫ್ರೆಂಟಾಗಿತ್ತು. ಸೊ ನಾನೆಲ್ಲ ಪಾತ್ರೆಲಿರೋ biryani rice, plain rice, ghee rice ಥರ ಇತ್ತಲ್ಲ, ಅದೆಲ್ಲ ಕಂಪ್ಲೀಟಾಗಿ ಹಾಕ್ಕೊಂಬಿಟ್ಟೆ. ಫುಲ್ಲು ಇನ್ನೊಂದು ಲೇಯರ್ ಫುಲ್ಲು, ತರ್ಡ್ ಲೇಯರ್ ಇದು. ಇದನ್ನು ಫುಲ್ ಕಂಪ್ಲೀಟಾಗಿ ನಾನು ಹಾಕ್ಕೊಂಬಿಟ್ಟೆ. ಇದಾಗಿದ ತಕ್ಷಣ ಇದ್ರ ಮೇಲೆ ತಿರ್ಗಾ ಫ್ಲೇವರ್, ಕಲರ್ ಫ್ಲೇವರು, ಮಿಕ್ಕಿರೋಂಥ ಎಲ್ಲ ಕಲರ್ ಫ್ಲೇವರು ಹಾಕ್ಕೊಂಬಿಟ್ಟೆ ನಾನು. ನೋಡಿ, ಈ ಥರ ಹಾಕ್ಕೊಂಬಿಟ್ಟೆ ಫುಲ್ ಸುತ್ತಲೂ. ನಾವು ನೀಟಾಗಿ ಕಂಪ್ಲೀಟಾಗಿ ಹಾಕೋದ್ರಿಂದ ನಮಗೆ ಕಲ್ಸೋಕ್ಕೂ ತುಂಬ ಈಸಿ ಆಗುತ್ತೆ. ಅದರಿಂದ ನಾನು ಸುತ್ತಲೂ ಹಾಕ್ಕೊಂಡು ಕೊತ್ತಂಬರಿ ಇತ್ತಲ್ಲ, ಸೊ ಕೊತ್ತಂಬರಿನೂ ಕಂಪ್ಲೀಟಾಗಿ ನಾನು ಹಾಕ್ಕೊಂಬಿಟ್ಟೆ.
ಇದಾದಮೇಲೆ ನಾನು ಆನಿಯನ್ಸ್, ಫ್ರೈ ಆನಿಯನ್ಸ್ ಕೂಡ ಹಾಕ್ಕೊಂಬಿಟ್ಟೆ, ಕರೆದಿರೋಂಥ ಫ್ರೈ ಆನಿಯನ್ಸ್ ಕೂಡ ಹಾಗೂ ತುಪ್ಪ ಫೈನಲಿ ಟಚ್ ಇದು ಹಾಕ್ಕೊಂಬಿಟ್ಟು ನನ್ನ ತೋಟದಲ್ಲೇ ಬೆಳೆದಿರೋ ಅಂಥ ಬಾಳೆ ಎಲೆನ ಕಿತ್ಕೊಂಡಿದ್ದೆ. ಇದು ನಮ್ಮ ಹೋಮ್ ಹಾರ್ವೆಸ್ಟೇ, ನಮ್ಮನೇಲೇ ಕಿತ್ತಿಟ್ಕೊಂಡಿದ್ದಂಥದ್ದು. ಇನ್ನೂ ಒಂದು ಸ್ವಲ್ಪ ಅನ್ನ ಇತ್ತು, ನಾನು ಅದು ಕೂಡ ಹಾಕ್ಕೊಂಬಿಡ್ತೀನಿ ಮೇಲೆ ಕಂಪ್ಲೀಟಾಗಿ. ಏಕೆಂದರೆ ಅದು ನಾವು ಡೈರೆಕ್ಟ್ ಸೊಪ್ಪು ಮೇಲೆ ಎಲ್ಲ ಹಾಕೊಂಡ್ರೆ ಸೊಪ್ಪಿಗೆ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಕಂಪ್ಲೀಟಾಗಿ ಸ್ವಲ್ಪ ಅನ್ನ ಇತ್ತು ಫೈನಲಾಗಿ, ಅದನ್ನು ಕಂಪ್ಲೀಟ್ ಹಂಗೆ ಹೇಳಿದ್ನಲ್ಲ ನಾನು ಒಂದು ಸೇರಷ್ಟು ಅನ್ನ ಬೇಯಿಸ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಆಮೇಲೆ ಫೈನಲಾಗಿ ಇನ್ನೊಂದು ಚೂರಿತ್ತು, ಇದೇನಕ್ಕೂ ಯೂಸ್ ಆಗಲ್ಲ ಅಂದ್ಬಿಟ್ಟು ಹಾಕ್ಕೊಂಬಿಟ್ಟೆ. ಕಲರು ಏನು ಕೆಮಿಕಲ್ ಏನಲ್ಲ ಇದು, ಕೇಸರಿ ಹಾಗೂ ಹಾಲು ನೋಡೋಕೆ ಹಂಗೆ ಕಾಣಿಸ್ತಾ ಇದೆ ಅಷ್ಟೇ, ಬಟ್ ಕಲರ್ ಡಿಫ್ರೆಂಟಾಗಿರುತ್ತೆ. ಇದು 4 ಲೇಯರ್ ಕಂಪ್ಲೀಟಾಗಿ ಎಲ್ಲ ಮಿಕ್ಕಿರೋ ಅಂತ ಎಲ್ಲನೂ ಹಾಕ್ಕೊಂಡೆ ನಾನು. ಒಟ್ಟು 4 ಎಳೆ ಬಂದಿದೆ ಆ ರೈಸು. ತುಂಬಾ ಘಮ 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 ಅಂತ ಇತ್ತು ಫ್ಲೇವರ್ ಎಲ್ಲ. ನಾನು ಕಂಪ್ಲೀಟಾಗಿ ಉರಿ ಗ್ಯಾಸು ಫ್ಲೇಮ್ ಕೂಡ ಕಮ್ಮಿ ಮಾಡಿದ್ದೆ, ಅದು ಸಣ್ಣನೇ ಮಾಡಿ ನಾನು ಇದೆಲ್ಲ ಹಾಕ್ತಾಯಿದ್ದೀನಿ. ಏಕೆಂದರೆ ಕೆಳಗಡೆ ಮಸಾಲೆ ಇರೋದ್ರಿಂದ ತಳ ಹಿಡಿದ್ಬಿಡುತ್ತೆ. ಸೊ ನಾನಿವಾಗ ಅದಕ್ಕೆ ಹಂಚಿಡ್ತಾಯಿದ್ದೀನಿ. ಈ ಹಂಚನ್ನ ಜೋರಾಗಿ ಕಾಸಿಬಿಟ್ಟು ನಾವು ಹೊಗೆ ಬರೋವರೆಗೂ ನಾವು ಇದು ಮಾಡಬೇಕು. ಅದಾದಮೇಲೆ ಫುಲ್ ಕಂಪ್ಲೀಟಾಗಿ ಕಮ್ಮಿ ಮಾಡಿಬಿಡ್ಬೇಕು. ಈಗ ನಾನು ಜೋರು ಮಾಡಿ ಇಟ್ಟಿದ್ದೆ, ಅದನ್ನ ಕಮ್ಮಿ ಮಾಡಿ ಹೇಳಿದ್ನಲ್ಲ ನಮ್ಮ ಹೋಮ್ ಹಾರ್ವೆಸ್ಟ್ ಅಂತ ಬಾಳೆ ಎಲೆ ಕಿತ್ತಿ ತೊಳೆದು ನಾವು ಮುಚ್ಚಿಕ್ಬಿಡ್ಬೇಕು, ಗಾಳಿ ಆಡದೇ ಇರೋ ಥರ ಆಡಬೇಕು. ನಾನು ಬಿಸಿ ಪಾತ್ರೆ ಇತ್ತು, ಬಿಸಿದು ಬಾಣಲಿ ಇತ್ತು, ಅದನ್ನ ಹಾಕಿ ಮುಚ್ಚಿ ಇಟ್ಬಿಟ್ರೆ ಬಿಸಿ ಬಿಸಿ dum biryani ರೆಡಿ ಇರುತ್ತೆ. ತುಂಬ ಡಿಫ್ರೆಂಟಾಗಿರುತ್ತೆ, ಸಖತ್ತಾಗಿರುತ್ತೆ. ಸೊ ಫೈನಲಿ ರೆಡಿ <laughs> dum biryani. ತುಂಬ ಡಿಫಿಕಲ್ಟಾಗಿರುತ್ತೆ, ನಿಜವಾಗ್ಲೂ ಈಸಿ ಅಲ್ಲ ನಾರ್ಮಲ್ ಬಿರಿಯಾನಿಗೋಸ್ಕರ. ಓಪನ್ ಮಾಡೋಣ. ತುಂಬಾ ಬಿಸಿ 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 ಇತ್ತು. ನಾನು ಆ ಸಣ್ಣದಲ್ಲೇ ಒಂದು 10-15 ನಿಮಿಷ ಸ್ಟೀಮ್ ಕೊಟ್ಬಿಟ್ಟು ಇಳಿಸ್ಬಿಡ್ಬೇಕಷ್ಟೇ, dum biryani ರೆಡಿ ಇರುತ್ತೆ. ನೋಡಿ ಬಾಳೆಯಲ್ಲಿರೋಂಥ ಒಂದು ಫ್ಲೇವರೆಲ್ಲ ಇಳ್ದಿರುತ್ತೆ, ಸಕ್ಕತ್ತಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ, ಟೇಸ್ಟ್ ಸಕ್ಕತ್ತಾಗಿರುತ್ತೆ. ದಮ್ ಬಿರಿಯಾನಿಗೆ ಅದಕ್ಕೆ ಬೇಡಿಕೆ ಜಾಸ್ತಿ. ನಿಮಗೂ ಇಷ್ಟ ಆದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಕ್ಕತ್ತಾಗಿರುತ್ತೆ, ಶೇರ್ ಮಾಡಿ. Please follow my channel. Thank you for watching. Bye bye, take care. ನೋಡಿ, ಕೊನೆಯದಾಗಿ ನಾನು ಹೇಳೋದೇ ಮರ್ತೋದೆ, ನಾವು dum biryani ಮಾಡಾದಮೇಲೆ ನಾನು ಬಾಯ್ ಬಾಯು ಮಾಡಿಬಿಟ್ಟೆ. ಸೊ <laughs> ಸಾರಿ, ಇನ್ನೂ ಮುಗ್ದಿಲ್ಲ. ಏನಂದರೆ ನಾನು ಇದು ಮಾಡಾದಮೇಲೆ ನೋಡಿ ಕಲಸೋದಿದೆಯಲ್ಲ, ಅದೇ ತುಂಬ ಡಿಫಿಕಲ್ಟು. ಏಕೆಂದರೆ ಲೇಯರ್ ಲೇಯರ್ ವೈಟ್ ವೈಟ್ ಈ ಥರ ಇರುತ್ತೆ. ಸೊ ನಾವು ಕಂಪ್ಲೀಟಾಗಿ ನೋಡೋಕೆ ಈ ಥರ ವೈಟ್ ವೈಟೇ ದಮ್ ಬಿರಿಯಾನಿದು ಗೆಟಪ್ ಈ ಥರ ಇರುತ್ತೆ. ಇದರಲ್ಲಿ ನಾವು ಸೋಯಾ ಸೋನಾ ಮಸೂರಿ ಅಕ್ಕಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಲುಕ್ಕಾಗಿ. ಸೊ ನಾನು ನಾರ್ಮಲಾಗಿರೋ ಅಂಗಡಿ ಅಕ್ಕಿನೇ ನಾನು ಹಾಕ್ಕೊಂಡು ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ಈ ಥರ ನಾನು ಮಿಕ್ಸ್ ಮಾಡ್ಬೇಕಾದ್ರೆ ಸ್ವಲ್ಪ ಉಪ್ಪು ಖಾರ ಕೂಡ ನನಗೆ ಕಮ್ಮಿ ಅನಿಸ್ತಾಯಿತ್ತು. ಸೊ ಕಂಪ್ಲೀಟಾಗಿ ಕಲಿಸ್ಕೊಳ್ಳೋರು ಕಲಿಸ್ಕೋಬೋದು. ನಾನು ಕಂಪ್ಲೀಟಾಗಿ ಕಲಿಸ್ಕೊಂಡೆ ಇದನ್ನು. ನೋಡಿ, ಈ ಥರ ನಿಧಾನವಾಗಿ ಒಂದೊಂದೇ ಲೇಯರ್ ವೈಟ್ ವೈಟ್ ಇದೆಯಲ್ಲ ಅದೆಲ್ಲ ಕಂಪ್ಲೀಟಾಗಿ ಕಲಿಸ್ಕೊಂಬಿಡಿ. ಈ ಥರ ನಾನು ಒಂದೊಂದೇ ಸ್ವಲ್ಪ ಸ್ವಲ್ಪನೇ ತೆಗೆದು ಅದನ್ನ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಸೊ ಬಿಸಿ ಬಿಸಿ ದಮ್ ಬಿರಿಯಾನಿ ರೆಡಿಯಾಗಿದೆ. ನೀವು ಖಂಡಿತವಾಗ್ಲೂ ಮಾಡಲೇಬೇಕು ಮನೇಲಿ, ಸಖತ್ತಾಗಿರುತ್ತೆ. ನಾಟಿ ಸ್ಟೈಲ್ ಅಂತೂ ಅಲ್ಲ ಇದು, ಇದೇ ಡಿಫ್ರೆಂಟ್ ಸ್ಟೈಲು, ಟೇಸ್ಟು ಕೂಡ ಡಿಫ್ರೆಂಟಾಗಿರುತ್ತೆ. ನೀವು ಟ್ರೈ ಮಾಡಿ, ಸಖತ್ತಾಗಿರುತ್ತೆ ದಮ್ ಬಿರಿಯಾನಿ. ಬಾಯ್ ಬಾಯ್.